ಹಾಯ್ ಪಲ್ಲವಿ, ಏನ್ ಮಾಡ್ತಿದ್ಯಾ?
ಹಾಯ್ ಪ್ರೀತಿ, ಹೊಸ ಸ್ಟಾಕ್ಸ್ ಬಂದಿದೆ, ಸೊ ನೋಡ್ತಾ ಇದ್ದೀನಿ ಬಾ. ಹೊಸ ಹೊಸ ಡಿಸೈನ್ ಬಂದಿದೆ, ಯಾವ್ದು ಬಂದಿದೆ ಅಂತ ತೋರಿಸ್ತೀನಿ.
ಓಕೆ.
ಸೊ ಇದು ನೋಡು, ಚೆಕ್ಸ್ ಪ್ಯಾಟರ್ನ್ ಅಲ್ಲಿ ಬಂದಿದೆ. ಅಂಡ್ ಇದು ಪ್ರೈಸ್ ಬಂದು ನೈನ್ ತೌಸಂಡ್ ನೈನ್ ಫಿಫ್ಟಿ ಇದೆ. ಇದೆಲ್ಲ ಮೈಸೂರು crepe silk saris. And colours ನೋಡು ಎಷ್ಟು ಸಖತ್ತಾಗಿದೆ.
okay,
ಮರೂನ್ ಇದೆ, sorry green, pink, dark pink ಇದೆ, ಮಸ್ಟರ್ಡ್. ಮಸ್ಟರ್ಡೇ ಮೂರು ಪೀಸ್ ಇದೆ, ಆದರೆ ಡಿಫ್ರೆಂಟ್ ಕಾಂಬಿನೇಷನ್ಸ್ ಇದೆ. ರಾಯಲ್ ಬ್ಲೂ ಅಂಡ್ ಈ ಕಾಂಬಿನೇಷನ್ ನೋಡು, ಆರೆಂಜ್ಗೆ ಪಿಂಕ್, ಆರೆಂಜ್ಗೆ ಪರ್ಪಲ್. ಅಂಡ್ ಈ ಡಿಸೈನ್ ನೋಡು, ಎಷ್ಟು ಸಖತ್ತಾಗಿದೆ ಅಲ್ಲ?
wow, with Bentex border ನಲ್ಲಿ ಬಂದಿದೆ ಅಲ್ಲ?
ಹಾ
ಸೊ ಇದ್ರಲ್ಲಿ ಯಾವ ಕಲರ್ಸ್ ಬಂದಿದೆ ಪಲ್ಲವಿ?
ಹಾ ಇದರಲ್ಲಿ ರೆಡ್ ಬಂದಿದೆ, ಇದೊಂಥರ ಡಿಫ್ರೆಂಟ್ ಕಾಂಬಿನೇಷನ್. ಸೊ ಇದರಲ್ಲಿ ಒಂದು ಸೆವೆನ್ ಏಯ್ಟ್ ಕಲರ್ಸ್ ಬಂದಿದೆ.
ಗ್ರೇ ವಿತ್ ಪಿಂಕ್ ನಲ್ಲಿದೆ.
ಸೊ ನೆಕ್ಸ್ಟ್ ಹಾ ಎಲ್ಲ ಪ್ಯಾಟರ್ನ್ಸ್ ಅಲ್ಲೂ ಬಂದಿದೆ.
ಹಂಗಾದ್ರೆ ನಮ್ಗೆ ಎಲ್ಲ ಪ್ಯಾಟರ್ನ್ಸ್ ನಲ್ಲೂ ಕೂಡ ನಿಮ್ಗೆ
ಅಂಡ್ ಇದು ಬಂದು ಏಯ್ಟ್ ತೌಸಂಡ್ ಏಯ್ಟಿ ಆಗುತ್ತೆ.
ಹಾ
ಈ ಡಿಸೈನ್ ಅಲ್ಲೂ ನಿಮ್ಗೆ ತುಂಬಾ ಕಲರ್ಸ್ ಬಂದಿದೆ ನೋಡಿ, ಹಾಗೆ ಕಲರ್ಸ್ ತೋರಿಸ್ತಾ ಹೋಗ್ತಾ ಇರ್ತೀನಿ. ಅಂಡ್ ಇನ್ನೂ ಒಂದು ಡಿಸೈನ್, ಹೊಸ ಡಿಸೈನ್ ಬಂದಿದೆ. ಈ ಡಿಸೈನ್ ನೋಡು, ಎಷ್ಟು ಸಕ್ಕತ್ತಾಗಿದೆ ಅಲ್ಲ?
ವಾವ್. ಸೊ ಆಲ್ಮೋಸ್ಟ್ ಎಲ್ಲರೂ ಈ ಡಿಸೈನ್ ಕಂಚಿನಲ್ಲಿ ಕೇಳ್ತಿದ್ರು. ಸೊ ಅದೇ ತರ ಇವಾಗ ನಮ್ಗೆ ಮೈಸೂರು ಸಿಲ್ಕ್ ನಲ್ಲೂ ಕೂಡ ಸಿಕ್ಕಿದೆ.
ಹಾ ಹೌದು, ಇದು ಪ್ರೈಸ್ ಬಂದು ಟೆನ್ ತೌಸಂಡ್ ನೈಂಟಿ ಆಗುತ್ತೆ. ಅಂಡ್ ಇದ್ರಲ್ಲಿ ಏನೇನ್ ಕಲರ್ಸ್ ಇದೆ ಅಂತ ನೋಡ್ತಾ ಇರು.
ಅಫೋರ್ಡಬಲ್ ಕೂಡ ಇದೆ. ಆಲಿವ್ಗೆ ಪರ್ಪಲ್ ಇದೆ, ಸ್ನಫ್ಗೆ ಬ್ಲೂ, ಬ್ಲ್ಯಾಕ್, ಪಿಂಕ್ ಅಂಡ್ ಇದೊಂಥರ ಡಿಫ್ರೆಂಟ್ ಕಾಂಬಿನೇಷನ್ಸ್ ಇದೆ. ಸೊ ಎಲ್ಲರೂ ನಮ್ಗೆ almost five to seven colours ಸಿಗುತ್ತೆ ಎಲ್ಲ ಡಿಸೈನ್ಸ್ ಅಲ್ಲಿ ಅಲ್ವಾ?
ಅಂಡ್ ಈ ಡಿಸೈನ್ ಮೋಸ್ಟ್ ಫೇವ್ರೇಟ್,
Wow,
ಎಲ್ಲರ ಫೇವ್ರೇಟ್. ಅಂಡ್ ಕಾಂಬಿನೇಷನ್ ಕೂಡ ಅಷ್ಟೇ. ಹಾ ಇದು Price ಬಂದು ಏಯ್ಟ್ ತೌಸಂಡ್ ಸೆವೆನ್ ಫಾರ್ಟಿ.
red with black.
ಇದೆಲ್ಲ ನಮಗೆ ನೈಂಟಿ ಗ್ರಾಮ್ಸ್ ಇಂದ ಒನ್ ಟ್ವೆಂಟಿ ಗ್ರಾಮ್ಸ್ ವರೆಗೂ ಬರುತ್ತೆ thickness ಬಂದು.
Okay, ಸೊ ಇದ್ರಲ್ಲಿ ನಮಗೆ ಕಲರ್ಸ್ ಆಪ್ಷನ್ ಸಿಗುತ್ತಾ?
ಈ ಹಾ ಇದರಲ್ಲೂ ತುಂಬಾ ಕಲರ್ಸ್ ಆಪ್ಷನ್ಸ್ ಇದೆ. ಗ್ರೀನ್ ಇದೆ, ಮರೂನು, ಲೈಟ್ ಪಿಂಕ್, ರಸ್ಟ್ ಇದೆ, ಯೆಲ್ಲೋ ಇದೆ, ಪಿಂಕ್ ಇದೆ, ರೆಡ್ ಇದೆ, ಕ್ರೀಮ್ ಇದೆ, ಲ್ಯಾವೆಂಡರ್. ಇದು ತುಂಬಾ ಟ್ರೆಂಡಿಂಗ್ ಕಲರ್ ಇರೋಂಥ colour.
Trending colour
Mustard again
orange and hmm
ಇದು ನೋಡು, ಡಿಫ್ರೆಂಟ್ ಕಾಂಬಿನೇಷನ್. ಪರ್ಪಲ್ಗೆ ಪಿಂಕ್ ಕಲರ್ ಬಂದಿದೆ ಈ ಸಲ.
wow
and wine pink, ಗ್ರೀನ್ಗೆ purple, sky blue and mustard and black.
wow ಅಂದ್ರೆ ನಿಮ್ಗೆ ಆಲ್ಮೋಸ್ಟ್ ಎಲ್ಲರಲ್ಲೂ ಕಲರ್ಸ್ ತುಂಬಾ ಆಪ್ಷನ್ಸ್ ಇದೆ ಅಂಡ್ ತುಂಬಾ even ಡಿಸೈನ್ಸ್ ಕೂಡ ತುಂಬಾ ಇದೆ.
And next ಈ ಡಿಸೈನ್ ನೋಡ್ಬಾ, ಇದೊಂಥರ ಬ್ರೊಕೆಟ್ ಟೈಪ್ ಅಲ್ಲಿ ಇದೆ, ಆಫ್ ಅಂಡ್ ಆಫ್, ಹೊಸ ಡಿಸೈನ್
ವಾವ್, ನ್ಯೂ ಡಿಸೈನ್ಸ್ ಇದೆ ವಿತ್ ಬಿಗ್ ಬಾರ್ಡರ್ ನಲ್ಲಿ ಸಿಗುತ್ತೆ. ವಿತ್ ಸ್ಯಾರೀಸ್ ನಲ್ಲೂ ಕೂಡ ಬುಟ್ಟ ಸಿಗುತ್ತೆ ನಿಮ್ಗೆ.
ಇದು. ಆಫ್ ಅಂಡ್ ಆಫ್ ಮಾ,
ಹ್ಮ್
ಮೇಲ್ಗಡೆ ಬುಟ್ಟ ಇದೆ, ಕೆಳಗಡೆ ಬಂದು ಬ್ರೊಕೆಟ್ ಬರುತ್ತೆ.
ವಾವ್, ಇದ್ರಲ್ಲಿ ಕಲರ್ಸ್ ಆಪ್ಷನ್ಸ್ ಇದೆಯಾ ಪಲ್ಲವಿ?
ಹಾ ಇದ್ರಲ್ಲೂ ಕಲರ್ ಆಪ್ಷನ್ಸ್ ಇದೆ. ಅಂಡ್ ಇದು ಪ್ರೈಸ್ ಬಂದು ಲೆವೆನ್ ತೌಸಂಡ್ ಫೋರ್ ಫಾರ್ಟಿ ಆಗುತ್ತೆ. ಇದೆಲ್ಲ ಒನ್ ಟ್ವೆಂಟಿ ಗ್ರಾಮ್ಸ್ ಥಿಕ್ನೆಸ್ ಬರುತ್ತೆ ನಮಗೆ. ನೋಡು ಕಲರ್ ಕಾಂಬಿನೇಷನ್. ಅಂಡ್ ಇದರಲ್ಲಿ ಸ್ವಲ್ಪ ಕಲೆಕ್ಷನ್ಸ್ ಬಂದಿದೆ. ಇದರಲ್ಲಿ ಒಂದು ತ್ರೀ ಫೋರ್ ಕಲರ್ಸ್ ಇದೆ ಸದ್ಯಕ್ಕೀಗ. ಅಂಡ್ ನೆಕ್ಸ್ಟ್ ಡಿಸೈನ್ ಬಂದು ಚೆಕ್ ಪ್ಯಾಟರ್ನ್ ಅಲ್ಲಿ ಇದೆ.
ಕಾಂಟ್ರಾಸ್ಟ್ ಬರುತ್ತೆ. ಇದು ಒನ್ ಟ್ವೆಂಟಿ ಗ್ರಾಮ್ಸೇ ಬರುತ್ತೆ.
ಕಾಂಬಿನೇಷನ್ ಅಂತೂ ಬ್ಯೂಟಿಫುಲ್ ಆಗಿದೆ.
ಚೆಕ್ಸ್ ಒಳಗಡೆ ದೊಡ್ಡ ಚೆಕ್ಸ್.
ಆ್ಯಂಡ್ ಸ್ಮಾಲ್ ಬಾರ್ಡರ್ನಲ್ಲಿ ಕೂಡ ಇದೆ.
ಹಾಂ, ಇದು ಪ್ರೈಸ್ ಬಂದು ಲೆವೆನ್ ತೌಸಂಡ್ ಫೈವ್ ಟ್ವೆಂಟಿ ಆಗುತ್ತೆ. ಆ್ಯಂಡ್ ಇದು ಕಲರ್ಸ್ ಬಂದು ಮಸ್ಟರ್ಡ್ ಇದೆ,
ಹೌದು, ಸೊ ಇದರಲ್ಲಿ ಕಲರ್ಸ್ ನಮಗೆ pink and purple
pink, bottle green, light green, red, pastels ಅಲ್ಲೂ ಇದೆ.
ಎಲ್ಲ ಆಲ್ಮೋಸ್ಟ್ pastel ಕಲರ್ಸ್ನಲ್ಲಿ ಇದೆ.
ಇದು ನೋಡು ಎಷ್ಟು ಡಿಫ್ರೆಂಟ್ ಆಗಿದೆ ಕಾಂಬಿನೇಷನ್,
ವಾವ್, ಲೈಟ್ ಲ್ಯಾವೆಂಡರ್ಗೆ ಡಾರ್ಕ್ ಪರ್ಪಲ್, beautiful colour Pallavi.
ಸಕ್ಕತ್ತಾಗಿದೆ ಅಲ್ಲ. And ಇದು ಒಂದು ಚೆಕ್ಸ್ ಇದೆ ನೋಡು. ಆಯ್ತಾ?
ಹಾಂ,
ಅಂಡ್ ಇದು ಪ್ರೈಸ್ ಬಂದು ಟೆನ್ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ.
ಸ್ಮಾಲ್ ಚೆಕ್ಸ್ ವಿತ್ ಕಾಂಟ್ರಾಸ್ಟ್ನಲ್ಲಿ.
ಹಾ ಹೌದು. ಇದ್ರಲ್ಲಿ ಕಲರ್ಸ್ ಏನೇನು ಬಂದಿದೆ ನೋಡು. ನೋಡು, ವೈನ್ ಇದೆ, orange, green, mustard, one more mustard ಇದೆ. ಅಂಡ್ ನೆಕ್ಸ್ಟ್ ಪ್ಯಾಟರ್ನ್ ಬಂದು plain with contrast.
Small borders ಬೇಕು ಅಂದವರೆಲ್ಲ ಈ ಡಿಸೈನ್ಸ್ನಲ್ಲಿ ಬೇಕು ಅಂದರೆ ಪರ್ಚೇಸ್ ಮಾಡ್ಕೊಬೋದು.
ಹಾ ನೋಡ್ಬೋದು. ಇದೆಲ್ಲ ಪ್ರೈಸ್ ಬಂದು ಸೆವೆನ್ ತೌಸಂಡ್ ಸೆವೆನ್ ಫಿಫ್ಟಿ ಆಗುತ್ತೆ.
ಹ್ಞೂ
ಬಾರ್ಡರ್ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ.
ಹೌದು.
ಅಂಡ್ ಇದ್ರಲ್ಲಿ ಕಲರ್ ಕಾಂಬಿನೇಷನ್
ಸೊ ನಮ್ಗೆ ಆಲ್ಮೋಸ್ಟ್ ತುಂಬ ಆಪ್ಷನ್ಸ್ ಇದೆ ಕಲರ್ಸ್ನಲ್ಲಿ ಕೂಡ.
Colours white
White with pink. So almost Mysore silk white ಯಾರ್ಯಾರು ಇಷ್ಟಪಡ್ತಿದ್ದೀರೋ ಅವರು ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ.
ಇಷ್ಟು ಕಲರ್ಸ್ ಇದೆ ಇದರಲ್ಲಿ. ಈ ಕಡೆನೂ ಇದೆ ನೋಡಿ, ಇಷ್ಟು ಕಲರ್ಸ್ ಬಂದಿದೆ.
ಸೊ ಆಲ್ಮೋಸ್ಟ್ ಇದ್ರಲ್ಲಿ ತುಂಬಾನೇ ಕಲರ್ಸ್ ಇದೆ, ಟೆನ್ ಟು ಫಿಫ್ಟೀನ್ ಕಲರ್ಸ್ ಇದೆ.
ಆಲ್ಮೋಸ್ಟ್ ಒಂದು ಟ್ವೆಂಟಿ ಮೇಲೆ ಇರ್ಬೋದು ಮಾ. ಅಂಡ್ ಈ ಡಿಸೈನ್ ನೋಡು,
Wow, the royal blue with sky blue.
And ಇದು ಪ್ರೈಸ್ ಬಂದು eleven thou seven thousand one eighty ಆಗುತ್ತೆ. ಇದರಲ್ಲೂ ಕಸ್ ಕಲರ್ಸ್ ಇಷ್ಟು ಬಂದಿದೆ. ಇದೆಲ್ಲ ಅರೌಂಡ್ ಒಂದು ಟ್ವೆಂಟಿ ಮೇಲೆ ಇದೆ ಕಲರ್ಸ್.
ಸೊ ಎಲ್ಲರಲ್ಲೂ ಆಲ್ಮೋಸ್ಟ್ ನಮಗೆ ಕಲರ್ಸ್ ಆಪ್ಷನ್ಸ್ ತುಂಬಾನೇ ಸಿಗುತ್ತೆ.
ಅಂಡ್ ಇದೊಂದು ಹೊಸ ಡಿಸೈನ್ ಇದೆ ನೋಡು,
ವಾವ್,
ಗಟ್ಟಿ ಬಾರ್ಡರ್ ಬರುತ್ತೆ ಇದು.
ಸೊ ಮೈಸೂರು ಸಿಲ್ಕಲ್ಲಿ ಗಟ್ಟಿ ಬಾರ್ಡರ್ ಆರ್ಮರ್.
ಅಂಡ್ ಇದು ಪ್ರೈಸ್ ಬಂದು ಟೆನ್ ತೌಸಂಡ್ ತ್ರೀ ಸೆವೆಂಟಿ ಆಗುತ್ತೆ. ಇದು ಥಿಕ್ನೆಸ್ ಹಂಡ್ರೆಡ್ ಗ್ರಾಮ್ಸ್ ಬರುತ್ತೆ.
ಓಕೆ, ನಮ್ಗೆ ಇದರಲ್ಲೂ ಕೂಡ ಕಲರ್ಸ್ ಆಪ್ಷನ್ಸ್ ಇದೆಯಾ?
ಇದ್ರಲ್ಲಿ ಕಲರ್ಸ್ ಏನೇನಿದೆ ಅಕ್ಕ? ಇದ್ರಲ್ಲಿ ಕಲರ್ಸ್ ನೋಡು, ಡಿಫ್ರೆಂಟ್ ಡಿಫ್ರೆಂಟ್ ಕಾಂಬಿನೇಷನ್ಸ್ ಬಂದಿದೆ. ಆಲ್ಮೋಸ್ಟ್ ಇದರಲ್ಲೂ ಒಂದು ಟೆನ್ ಕಲರ್ಸ್ ಇದೆ. ಅಂಡ್ ಬುಟ್ಟದಲ್ಲಿ ಬೇಕು ಅನ್ನೋರು, ಪ್ಲೇನ್ ಬೇಡ ನಮ್ಗೆ ಏನಾರ ಬುಟ್ಟ ಬೇಕು ಅಂತ ಹೇಳೋರ್ಗು ಇದು ಹೊಸ ಡಿಸೈನ್ ಬಂದಿದೆ ನೋಡು.
ಬಾರ್ಡರ್ ಕೂಡ ರಿಚ್ ಆಗಿದೆ.
ಸ್ಯಾರಿ ಫುಲ್ ಮೋಟಿವ್ಸ್ ಇದೆ.
ಸ್ಯಾರೀಸ್ನಲ್ಲೂ ಕೂಡ ನಿಮಗೆ ತಿಲಕ ಮೋಟಿವ್ಸ್ ಸಿಗುತ್ತೆ.
ಇದು ಬಂದು ನೈನ್ ತೌಸಂಡ್ ತ್ರೀ ಟೆನ್ ಆಗುತ್ತೆ. ಇದರಲ್ಲೂ ಒಂದು ಫೈವ್ ಸಿಕ್ಸ್ ಕಲರ್ಸ್ ಇದೆ.
ಓಕೆ.
ಸೊ ನೋಡಿದ್ರಲ್ಲ ಎಷ್ಟು ಹೊಸ ಕಲೆಕ್ಷನ್ಸ್ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸಲ್ಲಿ ಬಂದಿದೆ. ಸೊ ಯಾಕೆ ವೆಯ್ಟ್ ಮಾಡ್ತಾ ಇದ್ರ? ನಾವು ಕೊಟ್ಟಿರೋ ವಾಟ್ಸಪ್ ನಂಬರ್ಗೆ ಈಗಲೇ ಸ್ಕ್ರೀನ್ಶಾಟ್ ತೆಗ್ಬಿಟ್ಟು ವಾಟ್ಸಪ್ ಮಾಡಿ ಆ್ಯಂಡ್ ಬುಕ್ ಮಾಡಿ. ಆ್ಯಂಡ್ ನಿಮಗೆ ಪರ್ಟಿಕ್ಯುಲರ್ ಕಲರ್ ಏನಾರು ಕಾಂಬಿನೇಷನ್ ಬೇಕಂದರೆ ಇಮಿಡಿಯೇಟ್ ನೀವು ಶಾಪಿಗಾದ್ರೂ ಬಂದು ಪರ್ಚೇಸ್ ಮಾಡ್ಬೋದು, ನೀವು ಆನ್ಲೈನ್ ಕೂಡ ಪರ್ಚೇಸ್ ಮಾಡ್ಬೋದು. ಸೊ ಬೇಗ ಬೇಗ ಬುಕ್ ಮಾಡಿ. Thank you.